ಈಗ ತಾನೇ ನಿವೃತ್ತ ಪೊಲೀಸ್ ಅಧಿಕಾರಿ ಬಸವರಾಜ್ ಮಾಲಗತ್ತಿ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. Welcome ಮಾಡ್ಕೊಳ್ತೀನಿ ಸರ್. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಪ್ರಕರಣದಲ್ಲಿ ಈಗ ಅನುಮಾನ ಏನ್ ಕಾಡ್ತಾ ಇರೋದು ಅಂದ್ರೆ, ಈ ಮರ್ಡರ್ ಕೇಸ್ನಲ್ಲಿ ಎಫ್ ಐ ಆರೋಪಿ ಅಂತ ಮೆನ್ಷನ್ ಮಾಡಿದ್ದಾರೆ, ಬಟ್ ಸ್ಟಿಲ್ ಮೂರ್ ದಿನ ಆದ್ರೂ ಕೂಡ ಅವ್ರನ್ನ ವಶಕ್ಕೆ ಪಡೆಯೋ ಕೆಲಸ ಯಾಕಾಗಿಲ್ಲ, ಲೇಟ್ ಯಾಕೆ ಆಗ್ತಾ ಇದೆ? ಸೊ ಪೊಲೀಸರ ತನಿಖೆ ಹೇಗಿರುತ್ತೆ ಅಂತ ನಿಮ್ಮನ್ನು ಕೇಳೋಣ ಅನ್ಕೊಂಡಿದ್ದೀನಿ ನಾನು. ಜನಪ್ರತಿನಿಧಿಗಳು ಅಂತ ಸ್ಪೆಷಲ್ ಆಗಿ ಏನಾದರೂ ಜಾಗ ಇರುತ್ತಾ?
ಇದರಲ್ಲಿ ಹಾಗೇನಿಲ್ಲ, ಇಲ್ಲಿ ಯಾರು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದೆ ಅಂಥವ್ರನ್ನೆಲ್ಲ ಮೊದಲು ಅರೆಸ್ಟ್ ಮಾಡ್ತೇವೆ.
ಹಾ, ಓಕೆ.
ಅವೆಲ್ಲ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸ್ತೇವೆ.
ಹ್ಮ್ ಹ್ಮ್
ಅಲ್ಲಿದ್ದಂಥ ಘಟನೆ ನಡೆದಂಥ ಯಾರು ಐ ವಿಟ್ನೆಸ್ ಇದ್ದಾರೆ ಅಂಥವ್ರನ್ನ ಪರಿಶೀಲನೆ ಮಾಡ್ತೇವೆ, ಅವ್ರ ಹೇಳಿಕೆ ತಗೋತೇವೆ. ಅದರಲ್ಲಿ ಏನಾದರೂ ಇನ್ವಾಲ್ವ್ಮೆಂಟ್ ಇದೆ ಅಂತ ಕಂಡು ಬಂದರೆ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ನನ್ನ ಲೆಕ್ಕದಲ್ಲಿ ಇದು ಕಾನ್ಸ್ಪಿರಸಿ ಇರ್ಬೋದು, ಮೋಸ್ಟ್ಲಿ ಒನ್ ಟ್ವೆಂಟಿ ಬಿ ಪ್ರಕಾರ ಅವ್ರನ್ನ ಮಾಡಿರ್ಬೋದು.
ಹ್ಮ್ ಹ್ಮ್
ಬಟ್ ಅವರು ತಾಯಿನೇ ಸ್ವತಃ ಕಂಪ್ಲೇಂಟ್ ಕೊಟ್ಟಿದ್ದು ಮಗನ ಬದಲು ಮತ್ತೆ ಉಲ್ಟಾ ಹೊಡೆದಿದ್ದಾಳೆ ಅವಳೇ.
ಹ್ಮ್ ಹ್ಮ್ ಹ್ಮ್
ಇದು ಅವ್ರದ್ದೇನು ಕೈವಾಡ ಇಲ್ಲ ಅಂತ, ಮಂತ್ರಿಗಳದ್ದೇನು ಕೈವಾಡ ಇಲ್ಲ ಅಂತ ಮತ್ತೆ ಪುನಃ ಹೇಳಿಕೆ ಕೊಟ್ಟಿದ್ದಾಳೆ. ಸೊ ಇದೆಲ್ಲ ಕಾಂಟ್ರವರ್ಸಿ ನೋಡಿದ್ರೆ ಅವ್ರಿಗೆ ಪೊಲೀಸರಿಗೆ ಸ್ವಲ್ಪ ಇದು ಬರ್ತದೆ. ಬಟ್ ಏನೇ ಇರಲಿ, ಇದು ತನಿಖೆ ಸ್ಟೇಷನ್ ಮಟ್ಟದಲ್ಲಿ ಆಗಬಾರ್ದು.
ಹ್ಮ್ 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 ಹ್ಮ್
ಇದು ಒಂದು ಎಸ್ ಐ ಟಿ ಆರ್ ನೇಮಿಸಬೇಕು ವಿ ಐ ಪಿಗಳು ಇರೋದ್ರಿಂದ, ಅಥವಾ ಒಂದು ಸಿ ಐ ಡಿಗೆ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದೇನಾಗ್ಬಿಡ್ತದೆ, ಲೋಕಲ್ ಸ್ಟೇಷನಿಗೆ ಕೊಟ್ಟರೆ ಅವ್ರಿಗೆ ನೂರ ಎಂಟು ಕೆಲಸ ಇರ್ತವೆ, ಅಲ್ಲಿ ಬಂದ ವಸ್ತು ಇಲ್ಲಿ ಬಂದ ವಸ್ತು, ಆ ಕೇಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲಿಕ್ಕಾಗಲ್ಲ, ಡಿಟೇಲ್ ಬಗ್ಗೆ ಹೋಗ್ಲಿಕ್ಕಾಗಲ್ಲ.
Because high profile case ಆಗಿರೋದ್ರಿಂದ.
ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಎ ಸಿ ಪಿ ಲೆವೆಲಿಗೆ ಇನ್ವೆಸ್ಟಿಗೇಷನ್ ಕೊಡಬೇಕು, ಅಥವಾ ಒಂದು ಎಸ್ ಐ ಟಿ ಆರ್ ನೇಮಕ ಮಾಡಬೇಕು, ಇಲ್ಲಾಂದರೆ ಸಿ ಐ ಡಿ ಆರ್ ಕೊಡಬೇಕು.
ಹ್ಮ್
C I D S I T ಅಂದರೆ ಪರ್ಟಿಕ್ಯುಲರಾಗಿ ಅದೇ ತನಿಖೆಯನ್ನು ಮಾಡ್ತಿರ್ತಾರೆ, ಅವ್ರಿಗೆ ಬೇರೆ ಕೆಲಸ ಇರೋದಿಲ್ಲ.
ಹ್ಮ್ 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 ಹ್ಮ್
ಇದರಲ್ಲಿ ಭಾಳಷ್ಟು ಕಾಂಟ್ರವರ್ಸಿ ಇರೋದ್ರಿಂದ ಲೋಕಲ್ ಪೊಲೀಸರಿಗೆ ಕಷ್ಟ ಆಗ್ತದೆ.
ಹಾ
ಇನ್ನೊಂದು ಯಾವ್ದಾರು ಮತ್ತೊಂದು ಇನ್ಸಿಡೆಂಟ್ ಬರ್ತದೆ, ಅದರಲ್ಲಿ ಬಿಜಿ ಆಡ್ತಾರೆ, ಆ ವಿ ಐ ಪಿ ಬಂದ, ಈ ವಿ ಐ ಪಿ ಬಂದ, ಏನಾದರೂ ಒಂದು ಕೆಲಸ ಇರ್ತವೆ ಸ್ಟೇಷನ್ದಲ್ಲಿ, ಅವ್ರಿಗೆ ಮಾಡಲಿಕ್ಕಾಗಲ್ಲ.
ಹಾ ಓಕೆ ಓಕೆ ಹ್ಮ್
ಅವ್ರಿಂದ ತನಿಖೆ ಮತ್ತು ನಿಷ್ಪಕ್ಷಪಾತವಾದಂಥ ತನಿಖೆ ನಡಲಿಕ್ಕೂ ಸಾಧ್ಯತೆ ಇಲ್ಲ.
ಹಾ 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 ಹೌದು
ಯಾಕಂದ್ರೆ ಪ್ರಭಾವಿ ವ್ಯಕ್ತಿಗಳಿರೋದ್ರಿಂದ ಕೆಲವೊಬ್ಬರು ಅವರು ಅವ್ರ ಮುಖಾಂತರ ಬಂದಿರ್ತಾರೆ, ಅವರು ಪೋಸ್ಟಿಂಗ್ ತೊಗೊಂಡಿರ್ತಾರೆ.
ಸರ್. ಇದಕ್ಕೆ ನನ್ನ ಪ್ರಶ್ನೆ, ಈಗ ಸಾಮಾನ್ಯವಾಗಿ ಅರೆಸ್ಟ್ ಮಾಡಿ ಕೋರ್ಟ್ ಮುಂದೆ ತನಿಖೆ ಮಾಡಬೇಕಾದ್ರೆ ಕೋರ್ಟ್ ಮುಂದೆ ಹಾಜರುಪಡಿಸಿದಾಗ ಬೇಲ್ ಪ್ರಕ್ರಿಯೆಯಲ್ಲಿ ಕೋರ್ಟ್ಗಳು ಅಂದ್ರೆ ವಕೀಲರು ಒಂದು ವಾದ ಮಾಡ್ತಾರೆ, ಏನಂತ, ಇವರು ಪ್ರಭಾವ ಇರೋದ್ರಿಂದ ಸಾಕ್ಷಿ ನಾಶ ಮಾಡೋ ಸಾಧ್ಯತೆ ಇದೆ, ಹಾಗಾಗಿ ಬೇಲ್ ಕೊಡ್ಬೇಡಿ ಅಂತಾರೆ. ಸೊ ಇಂಥ ಪ್ರಕರಣದಲ್ಲಿ ಆ ಇದು ಆರಂಭದಲ್ಲಿರೋದ್ರಿಂದ ಎಫ್ ಐ ಆರೋಪಿ ಅಂತ ಮೆನ್ಷನ್ನು ಮಾಡಿರೋದ್ರಿಂದ ಜಾಸ್ತಿ ಹೊರಗಿದ್ದಷ್ಟು ಪ್ರಭಾವಿಗಳು, ಸೊ ಆ ಪ್ರಭಾವವನ್ನು ಬಳಸ್ಕೊಂಡು ಸಾಕ್ಷಿ ನಾಶ ಮಾಡ್ಬೋದು, ಈ ಕೇಸ್ನಿಂದ ಹೊರಗೆ ಹೋಗ್ಬೋದು ಅನ್ನೋ ಚಾನ್ಸಸ್ ಇರಲ್ವಾ ಸರ್?
ಖಂಡಿತ ಇರ್ತದೆ. ಈಗ ಆಲ್ರೆಡಿ ಮತ್ತೆ ಉಲ್ಟಾ ಹೊಡೆದಾರಲ್ಲ, ಅವ್ರ ಮನೆಯವರೇ ಉಲ್ಟಾ ಹೊಡೆದಾರೆ.
ಹಾ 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 ಹಾ
ಈಗ ಪ್ರಭಾವಿ ವ್ಯಕ್ತಿಯವರು ಇದ್ದಾರೆ, ಮತ್ತು ದುಡ್ಡು ಸಾಕಷ್ಟಿದೆ, ಏನಾದರೂ ಮ್ಯಾನೇಜ್ ಮಾಡ್ತಾರೆ.
ಹ್ಮ್ ಹ್ಮ್
ನನ್ನ ಲೆಕ್ಕದಲ್ಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇಲ್ಲ ಇದರಲ್ಲಿ.
ಓಕೆ.
ಏನಾದರೂ ಇನ್ಸ್ಟಿಗೇಷನ್ ಇರ್ಬೋದು, ಕಾನ್ಸ್ಪಿರಸಿ ಇರ್ಬೋದು, ಹಾಗೇನಾದರೂ ಆ ತನಿಖೆಯಲ್ಲಿ ಕಂಡು ಬಂದ ಮೇಲೆ ಮಾಡೋದು ಅದು.
ಹ್ಮ್ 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 ಹ್ಮ್
ಈಗ ಈ ಕಾನ್ಸ್ಪಿರಸಿ ಇದೆ ಅಂತ ಹೇಳೋದು ತಕ್ಷಣ ಗೊತ್ತಾಗೋದಿಲ್ಲ, ತಕ್ಷಣ ಗೊತ್ತಾಗೋದು.
ಈಗ ಅದೇ ಜನಸಾಮಾನ್ಯರ ನಡುವೆ ಆಗಿರೋ ಪ್ರಕರಣ ಆಗಿದ್ರೆ ತಕ್ಷಣ ಹೋಗಿ ಅರೆಸ್ಟ್ ಮಾಡ್ಕೊ ಬರೋರು ಇಲ್ಲಿ ಯಾಕೆ ಮಾಡಲ್ಲ ಅಂತ ಪ್ರಶ್ನೆ.
ಅದು ಮಾಡೇ ಮಾಡ್ತೇವೆ. ಯಾಕಂದ್ರೆ ಪಾಪಗಳಿರ್ತಾವಲ್ಲ ಅವ್ರಿಗೆ, ಪಾಪದವ್ರಿಗೆ ಕಾನೂನು, ಪೊಲೀಸ್ ಸ್ಟೇಷನ್ನು ಬಲ ಇರೋದಿಲ್ಲ.
ಹಾ, ಬಲ ಇರಲ್ಲ ಅವ್ರ ಕೈಲಿ ಅಂತ.
ಹಿಂಗಾಗಿ ಭಾಳ ಅವ್ರ ಮೇಲೆ ನಾವು ಬೂಟ್ಲೆ ಹೊಡೆದು ಅರೆಸ್ಟ್ ಮಾಡಿ ಒಳಗೆ ಹಾಕ್ತೇವೆ.
ಹಾ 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 ಹ್ಮ್ ಓಕೆ.
ಈ ಮಹಾಪುರುಷರಿಗೆ ಬಂದರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಪ್ರೆಷರು ಇರ್ತದೆ,
ಹಾ ಹಾ
ಪ್ರಭಾವಿ ವ್ಯಕ್ತಿಗಳು ಇರೋದ್ರಿಂದ ಇವೆಲ್ಲ ಸ್ವಲ್ಪ ಡಿಲೇ ಆಗ್ತದೆ.
ಹಾ ಓಕೆ.
ನಾವೆಲ್ಲ ಸ್ಟೇಷನಲ್ಲಿ ಹೇಳ್ತಿರ್ತೇವೆ ಕಾನೂನು ಎಲ್ಲರಿಗೂ ಸರಿ ಸಮಾನ ಅಂತ, ಅದೆಲ್ಲ ಸುಳ್ಳು.
ಹಾ, ಇಲ್ಲ ಇಲ್ಲ ಇಲ್ಲ.
ನೈಂಟಿ ನೈನ್ ಪರ್ಸೆಂಟು ಸರಿ ಸಮಾನ ಇರ್ತದೆ, ಒನ್ ಪರ್ಸೆಂಟು ಸ್ವಲ್ಪ ಉಲ್ಟಾ ಹೊಡಿತದೆ.
ಹಾ ಹ್ಮ್ ಹಾ
ಇಂಥ ಪ್ರಭಾವಿ ವ್ಯಕ್ತಿಗಳಿರುವಾಗ ಒಮ್ಮೊಮ್ಮೆ ಪ್ರೆಷರ್ನಲ್ಲಿ ಕೆಲವೊಬ್ಬರು ಈಲ್ಡ್ ಆಗ್ತಾರೆ, ಕೆಲವೊಬ್ಬರು ಈಲ್ಡ್ ಆಗೋದಿಲ್ಲ.
ಓಕೆ. ಹ್ಮ್ ಓಕೆ ಓಕೆ ಓಕೆ.
ಈಲ್ಡ್ ಆಗೋದ್ರು ಅಂತ ಜನಸಂಖ್ಯೆ ಭಾಳ, ಆಫೀಸರ್ಸು ಭಾಳ ಕಡಿಮೆ.
ಹಾಂ ಹಾಂ ಹಾಂ
ಅಂಥವ್ರಿಗೆ ಒಳ್ಳೆ ಪೋಸ್ಟಿಂಗ್ ಸಿಗೋದಿಲ್ಲ.
ಹಾಂ
ಅವರೆಲ್ಲೋ ಸಿ I ಡಿಯೋ ಇಂಟೆಲಿಜೆನ್ಸೋ ಅಂತಲ್ಲಿ ಬಿದ್ದಿರ್ತಾರೆ.
ಹಾಂ ಹ್ಮ್
ಇಲ್ಲಿ ಬರೋರೆಲ್ಲ ದುಡ್ಡು ಕೊಟ್ಟು ಬರೋದು, ಪ್ರಭಾವಿ ವ್ಯಕ್ತಿಗಳ ಮುಖಾಂತರ ಬರೋದು, ಅಂಥವ್ರು ಅವರು ಅವರ ಮುಲಾಜಿನಲ್ಲಿ ಕೆಲಸ ಮಾಡಬೇಕಾಗ್ತದೆ.
ಹ್ಮ್ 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 ಹ್ಮ್
ಹೀಗಾಗಿ ನಿಷ್ಪಕ್ಷಪಾತವಾದಂಥ ತನಿಖೆ ನಡೀಲಿಕ್ಕೆ ಅವಕಾಶ ಕಡಿಮೆ ಇರ್ತದೆ.
ಹ್ಮ್ ಕಡಿಮೆ ಇರುತ್ತೆ ಅಂತ.
ಅದಕ್ಕೆ ನಾನು ಹೇಳೋದು, ಇದು ಸಿ I D ಕೊಡಬೇಕು, ಇಲ್ಲಾಂದರೆ S I T.
ಓಕೆ, ಇಲ್ಲ S I T ರಚನೆ ಆಗಬೇಕು ಅಂತ.
ಅಂದರೆ ಒಂಥರ ಅವರೇನು ಯಾವುದು ಮುಲಾಜಿಲ್ಲದ ತನಿಖೆ ಮಾಡ್ತಾನೆ ಅಂತ ನಾನು
ಹಾಗೆ ಓಕೆ. ಯದುಕುಮಾರ್ ಅವರೇ, ಈ ವಲಸಿಗರಿಂದ ಹೋಗಿ ಬಂದು ಕಪ್ಪು ಚುಕ್ಕೆ ಬಿಜೆಪಿಗೆ ಅಂತ ಅನ್ನಿಸ್ತಾ ಇಲ್ವಾ? ಒಬ್ಬೊಬ್ರದೇ ಒಬ್ಬೊಬ್ರದೇ ಸರದಿ. ಅಂದ್ರೆ ನಮ್ ಕಡೆ ಒಂದು ಹಳ್ಳಿಲಿ ಗಾದೆ ಮಾತಿದೆ, ಏನಂತ ಗೊತ್ತಾ, ಹೆಣ್ ತರ್ಬೇಕಾದ್ರೆ ನೋಡಿ ಮಾಡಿ ಹೆಣ್ ತರ್ಬೇಕಂತೆ. ಹಂಗೆ ನಿಮ್ಮಲ್ಲಿ ಸಿಕ್ ಸಿಕ್ಕ ಪರ್ಕವ್ರನ್ನೆಲ್ಲ ವಲಸೆ ಕರ್ಕೊಬಂದು ಒಂದೊಂದೇ ಮುಜುಗರ.
ಮೇಡಮ್ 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 ಇದು ಇದು ಈ ಶಬ್ದ ನಾನು ಒಪ್ಕೊಳ್ಳೋದಿಲ್ಲ. ನೀವು ಒಬ್ರು ಹೆಣ್ಮಗಳಿದ್ದೀರಿ, ನೋಡಿ ಮಾಡಿ ತರಬೇಕು ಹೆಣ್ಮಕ್ಳನ್ನ.
ಗಾದೆ ಮಾತನ್ನ ಹೇಳ್ತಾ ಇದ್ದೀನಿ. ಇಲ್ಲ ಇಲ್ಲ
ಒಂದೇ ಬೇಡ, ವಾಪಸ್ ತಗೊಳ್ಳಿ. ಇದು ಬೇರೆ ಬೇರೆ ಬೇರೆ
ಗಾದೆ ಮಾತು ಹೇಳ್ತಾರೆ ಬಿಡಿ.
ಅಲ್ಲ, ಆ ಗಾದೆ ಮಾತು ಇಲ್ಲ ಅಂತೀರಾ ನೀವು?
ಇದರ ಥರದಲ್ಲಿ ಹೇಳಿ. ಅಲ್ಲ, ಬೇ ಅದು ಬೇಕಾಗಿ ಇವತ್ತಿನ ಕಾಲಕ್ಕೆ ಅದು ಅಪ್ಲೈ ಆಗೋದಿಲ್ಲ ಬಿಡಿ.
ಸರ್, ನಿಮ್ಮನ್ನ ಬಂದ್ ಪ್ರಶ್ನೆ ಕೇಳ್ತೀನಿ. ಅಲ್ಲ ಅಲ್ಲ, ಅಪ್ಲೈ ಆಗಲ್ಲ.
ಇಲ್ಲ ಬೇಡ, ಆ ಮಾತು <laughs> ಇಲ್ಲ ಬೇಡ, ಅಪ್ಲೈ ಮಾಡಬೇಡಿ ಅದನ್ನು.
ಗಾದೆ ಮಾತು ಯಾವ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಸರ್. ಆ ಬಹುಶಃ ನೀವು ಟೌನ್ ಅವ್ರು ಇರ್ಬೋದು, ನಿಮ್ ಗಮನಕ್ಕೆ ಆ ಪದ ಬಂದಿಲ್ಲ ಅನ್ಕಣತ್ತೆ.
ಆ ಮಾತನ್ನು ಇಲ್ಲ, ಆ ಮಾತನ್ನು ನಾನು ನಾನು ಹೆಣ್ಮಕ್ಳ ವಿಷಯದಲ್ಲಿ ಈ ಥರದ ಗಾದೆ ಎಲ್ಲ ಬಳಸೋದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ.
ಅಲ್ಲ ಸರ್, ನೀವು ಈ ಲೇಬಲ್ಲು ಶೀಲ್ಡ್ ಹಾಕೊಳಕ್ ಬರ್ಬೇಡಿ. ನಾನು ಹುಡುಗಿಯಾಗೆ ಮಾತಾಡ್ತಾ ಇರೋದು, ನಾನು ಗಾದೆ ಮಾತನ್ನ ತರ್ತಾ ಇದ್ದೀನಿ.
ನಾನು ನಾನು ಒಪ್ಕೊ ನಾನು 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 ಒಪ್ಕೊ ನಾನು ಒಪ್ಕೊಳ್ಳೋದಿಲ್ಲ ನಾನು ಒಪ್ಕೊಳ್ಳೋದಿಲ್ಲ ನಾವು ಒಪ್ಕೊಳ್ಳೋದಿಲ್ಲ.
ಒಂದ್ ಸೆಕೆಂಡ್ ನಿಮ್ಮ ಹತ್ರ ಬರ್ತೀನಿ. ನೀವು ಒಪ್ಕೊಳ್ಳೋದಲ್ಲ ಸರ್, ನಿಮ್ಗೆ ಬಹುಶಃ ಗಾದೆ ಮಾತಿನ ಅರ್ಥ ಗೊತ್ತಿಲ್ಲ ಅನ್ಕಣತ್ತೆ.
ಆಯಿತು, ಇಲ್ಲ ಬೇಡ ಬಿಡಿ, ನನಗೆ ಗೊತ್ತಿದೆ.
ಆ ಏನು ಯದುವೀರ ಅವ್ರೆ?
ಮೇಡಮ್, ಈಗ ವ್ಯಕ್ತಿಗಳು ನೀವೇನು ಅಂತ ಹೇಳಿದ್ರಿ, ಇವರಲ್ಲಿ ಜನಪ್ರತಿನಿಧಿಗಳು ಜನರಿಂದ ಆರಿಸಿ ಬಂದಿರೋವಂಥದ್ದು.
ಹ್ಮ್ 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 ಹ್ಮ್
ಸೊ ಆ ಥರದ್ದು ವಿಶೇಷದಂತಂದ್ರೆ ಸರ್ ಹೇಳ್ತಾ ಇದ್ರು ಎಸ್ I ಟಿಸ್ ಬಗ್ಗೆ ಹೇಳ್ತಾ ಇದ್ರು ಮೇಡಮ್.
ಹ್ಮ್
ಸರ್, ಈಗ ಈ ಸರ್ಕಾರ ಬಂದಾಗ ಆಗಲೇ ತಾವು ಬರೋದಕ್ಕಿಂತ ಮುಂಚೆ ಸುಮಾರು ಎಸ್ I ಟಿಗಳಾಗಿದ್ದು ಸರ್.
ಹ್ಮ್ ಹ್ಮ್
ಅಲ್ಲಿ ಈ ಸರ್ಕಾರ ಬಂದ್ಮೇಲೆ ಹದಿನೈದು ಹದಿನೆಂಟು ಎಸ್ I ಟಿಗಳಾಗಿದೆ. ಪ್ರತಿಪಕ್ಷಗಳ ಮೇಲೆ ಸುಮಾರು ಕೇಸ್ಗಳು ಇರುವಂಥದ್ದು, ಯಾವುದನ್ನು ಒಂದು ನಿರ್ದಿಷ್ಟವಾದ ಒಂದು ಒಪಿನಿಯನ್ ಬಂದಿಲ್ಲ ಸರ್.
ಹ್ಮ್ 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 ಅಂದ್ರೆ ಬಂದಿರೋರೆಲ್ಲರ ಕಡೆಯಿಂದಲೂ ತೀವ್ರ ಮುಜುಗರಕ್ಕೆ ಒಳಪಡುವಂತಹ ಸಂಘ ಘಟನೆಗಳೇ ಆಗ್ತದೆ ಬಿಜೆಪಿಯಲ್ಲಿ.
ಅದಲ್ಲಿ ಒಂದು ತಾವು ಹೇಳ್ದಂಗೆ ಒಂದು ಷಡ್ಯಂತ್ರದ ಒಂದು ಭಾಗ ಮೇಡಮ್. ನಾನು ಹೇಳ್ತಾ ಇದ್ದಾರೆ ಅಂದ್ರೆ ಏನ್ ಯಾವ ಥರದ್ದು ಮೇಡಮ್ ಅಂತ ನೀವು ಹೇಳ್ತಿರೋದ್ರಲ್ಲಿ ಇದು ಇವಾಗ ಆಗಿದೆ ಅಂದಾಗ ಇದು ಆರೋಪ ಅಂತ ಹೇಳ್ತಾ ಇರುವಂಥದ್ದು, ಇದೇನು ಮೀನ್ಸ್ ಸಾಬೀತಾಗಿರುವಂಥದ್ದು ಅಂತ ಆದ್ವಲ್ಲ ಮೇಡಮ್, ತನಿಖೆ ಆಗ್ಬೇಕಲ್ಲ.
ಯಾವ ಹೇಳಬೇಕಾ ಸರ್? ಹ್ಮ್ ಹ್ಮ್ ಅದೇ ಆರೋಪಗಳೇ ಜಾಸ್ತಿ ಆಗ್ತಾ ಇದಾವಲ್ಲ ಯಾಕೆ ಅಂತ.
ನಾವು ಬಂದು
ಮೂಲ ಬಿಜೆಪಿಗರಿಗಿಂತ ವಲಸಿಗರಿಂದಲೇ ಮುಜುಗರ ಆಗ್ತಾ ಇದೆಯಲ್ಲ ಬಿಜೆಪಿಗೆ ಅಂತ.
ಮ್ಯಾಮ್ ಪಕ್ಷದ ಸಿದ್ಧಾಂತಗಳು ಒಪ್ಕೊಂಡ್ ಬಂದ್ಬೇಕಾ ಬರ್ಬೇಕಾದಾಗ ಅದನ್ನ ಏನ್ ಮುಜುಗರ ಅಂತ ಅನ್ಸುತ್ತೆ? ನಮ್ಮ ಪಕ್ಷದಂತಂದ ಚಿಹ್ನೆಯಿಂದನೇ ಗೆದ್ದಿರೋಂಥದ್ದಂದಾಗ ಹಾಗಾದ್ರೆ ಹಾಗಾದ್ರೆ ಬೇರೆ ಪಕ್ಷದಲ್ಲೂ ವಲಸಿಗರು ಇದ್ದಾರಲ್ಲ ಅದ್ರಲ್ಲಿ.
ಇಲ್ಲ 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 ಇಲ್ಲ, ನಾನು ಹಾಗೆ ಹೇಳಿದ್ದಲ್ಲ. ಮಾಜಿ ಸಚಿವರು ರಮೇಶ್ ಜಾರಕಿಹೊಳಿ ಅವರ ವಿಚಾರದಿಂದ ತಗೊಳ್ಳೋದಾದ್ರೆ, ಮುನಿರತ್ನ ಅವರ ವಿಚಾರದಿಂದ ತಗೊಳ್ಳೋದಾದ್ರೆ ಎಲ್ಲವೂ ಕೂಡ ಆರೋಪಗಳೇ, ನಾನು ಪ್ರೂವ್ ಆಗಿದೆ ಅಂತ ಹೇಳ್ತಾ ಇಲ್ಲ. ವಲಸಿಗರಿಂದಲೇ ಬರೀ ಮುಜುಗರಕ್ಕೆ ಒಳಪಡೋ ಘಟನೆ ಆಗ್ತಾ ಇದೆಯಲ್ಲ ಬಿಜೆಪಿಲಿ, ಕಪ್ಪು ಚುಕ್ಕೆಯನ್ನ ವಲಸಿಗರು ಬಿಜೆಪಿಗೆ, ಪ್ರಶ್ನೆ ಸಹಜವಾಗೇ ಬರುತ್ತೆ.
ಆಳುವ ಪಕ್ಷದಲ್ಲಿ ಷಡ್ಯಂತ್ರ ಮಾಡೋರು ಅದೇ ಅದೇ ಮಟ್ಟದಲ್ಲಿ ಇರ್ತಾರೆ ಮೇಡಮ್. ಅದಲ್ಲಿ ಆ ಷಡ್ಯಂತ್ರ ಮಾಡೋದಿರ್ಬೇಕಾದಾಗ ಈ ತರದಲ್ಲಿ
ಹ್ಮ್ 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 ಸೊ ಇವೆಲ್ಲವೂ ಕಾಂಗ್ರೆಸ್ನ ಟಾರ್ಗೆಟ್ ಅಂತನಾ?
ಇರುತ್ತೆ ಮೇಡಮ್. ಒಂದು ಷಡ್ಯಂತ್ರದ ಒಂದು ಭಾಗ ಅದು ಹೇಳ್ತಾ ಇರೋಂಥದ್ದು.
ಹಾ ಹ್ಮ್ ಹ್ಮ್
ನಾನು ಅದಕ್ಕೆ ಹೇಳ್ತಾ ಇರೋಂಥದ್ದು
ಏ ಯಾವ ದೇಶದ ಇದೇನಪ್ಪ ಈ ಕೊಲೆ ವಿಷಯದಲ್ಲಿ ಅದಂಗಪ್ಪ ಷಡ್ಯಂತ್ರ ಕಾಂಗ್ರೆಸ್ ಅವ್ರದ್ದು?
ಸರ್. ಅದು
ಹ್ಮ್
ಅಲ್ಲ ಅಲ್ಲ, ಏನು ಷಡ್ಯಂತ್ರ ಇದೆ ಇದರಲ್ಲಿ?
ಪ್ರೀವಿಯಸ್ ಆಗಿ ಅವ್ರು ಏನೇನು ಹೇಳಿದ್ರು ನಾನು ಅದ್ರ ಬಗ್ಗೆ ಹೇಳ್ತಾ ಇರೋದು ಸರ್.
ಸರಿ,
ನಾನು
ಅಲ್ಲ, ಅವ್ರ ವ್ಯವಹಾರಗಳ ನಡುವೆ ಏನು
ಷಡ್ಯಂತ್ರ ಏನು ಇಲ್ಲ ಅಂದ್ರೆ ಮೂರ್ ದಿನ ಆದ್ರೂ ಏನ್ ಸರ್ ಮಾಡ್ತಾ
ಸರ್
ನಡೆದಿದೆಯೋ ಷಡ್ಯಂತ್ರ
ಇದೀರಿ
ಷಡ್ಯಂತ್ರ ಏನೂ ಇಲ್ಲ ಅಂದ್ರೆ ಕ್ರಮ
ಏನದರಲ್ಲಿ?
ಕೇಳಿ ಸರ್ ಇಲ್ಲಿ.
ಕೈಗೊಳ್ಬೇಕು, ಯಾರು ತಪ್ಪಿಸಿದ್ರೆ ಹೇಳ್ಬೇಕು
ಅಲ್ಲ, ಷಡ್ಯಂತ್ರ ಏನದ್ರಲ್ಲಿ?
ಹ್ಮ್
ನೀವು ಹೆಂಗೆ ಹೇಳ್ತೀರಿ ಷಡ್ಯಂತ್ರ? ನಾವು ಮಾಡ್ತಿದ್ದೀವ, ಇವ್ರಿಗೆ ಹೇಳಿದ್ದೀವ ನಾವು ಹೋಗಿ ಆತ ನಿಮ್ಮ ವ್ಯವಹಾರಗಳ ನಡುವೆ ಆತನ ಕೊಲೆ ಮಾಡ್ಬಿಡು ಅಂತ ಹೇಳಿದ್ವಿ.
ಹ್ಮ್ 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 ಲಾ ಅಂಡ್ ಆರ್ಡರ್ ಏನಾಗ್ತದೆ
ಸರ್.
ಷಡ್ಯಂತ್ರ ಅನ್ನೋ ಪದ ಅಂದರೆ ಏನು ಅರ್ಥ ಅದು?
ನಿಮ್ ಕಾಲದಲ್ಲಿ?
ಸರ್ ಕಾನ್ಸ್ಪಿರಸಿ ಅಂತ
ಮೂರ್ ಮೂರ್ ದಿನ ಆದ್ರೂ
ನೋಡಿ, ಎಲ್ಲ ನೋಡಿ, ಅದನ್ನು ಒಂದು ನಿಮಿಷ.
ಅಂದಾಗ ಡೈರೆಕ್ಟ್ ಇಂಡೈರೆಕ್ಟ್ ಏನೋ ಇರ್ಬೋದು ಸರ್. ಅದಲ್ಲಿ ಅದನ್ನ ಇದು ಮಾಡಿ, ಅದಲ್ಲಿ ಯಾರೋ ವ್ಯಕ್ತಿಗಳ ಹೆಸರು ಅಂತ ಇಲ್ಲ, ಷಡ್ಯಂತ್ರದ ಒಂದು ಭಾಗ ಅಂದಾಗ ತನಿಖೆ ಮಾಡಿನೇ ಗೊತ್ತಾಗ್ಬೇಕಾಗತ್ತೆ.
ಈಗ ಹೆಣ್ಮಗಳು ಆ ಆ ಕೊಲೆ ಆದಂಥ ವ್ಯಕ್ತಿಯ ತಾಯಿ ಉಲ್ಟಾ ಹೊಡಿತಾರೆ ಅಂದರೆ ಇನ್ನು ಯಾವ ಮಟ್ಟದಲ್ಲಿ ಇರಬಹುದು, ಯಾವ ಥರದ ಭಯ ಇರ್ಬೋದು ಅವ್ರಿಗೆ?
ಪ್ರೆಷರ್ ಇರುತ್ತೆ. ಅದನ್ನ ನೀವೇನ್ ಮಾಡ್ತಾ ಇದೀರಿ? ಗೌರ್ಮೆಂಟ್ ಯಾರು ಸರ್ ಇರೋದು?
ಮಗನನ್ನೇ ಕೊಲೆ ಮಾಡಿದವರು ನನ್ನನ್ನು ಬದುಕಕ್ಕೆ ಬಿಡ್ತಾರ, ಈ ಥರದ್ದೇನೋ ಇರ್ಬೋದಾ?
ಗೌರ್ಮೆಂಟ್ ಯಾರು ಸರ್ ಇರೋದು? ರಾಜ್ಯದಲ್ಲಿ ಗೌರ್ಮೆಂಟ್ ಯಾರ್ದಿರೋದು? ಗೃಹ ಇಲಾಖೆ ಯಾರ್ ಕಣ್ ಹಾ ಪೊಲೀಸ್ ಇಲಾಖೆ ಮೇಲೆ ನಿಮ್ ಕಂಟ್ರೋಲ್ ಇಲ್ವಾ?
ಅದಕ್ಕೆ ಪೊಲೀಸ್ ಅದಕ್ಕೆ ಪೊಲೀಸ್ ಇಲಾಖೆ ತನ್ನ ತನ್ನ ಕರ್ತವ್ಯವನ್ನು ನಿರ್ವಹಿಸುವಾಗ ಯಾವುದೇ ಹಿಂಜರಿಕೆ ಇಲ್ಲದೆ, ಯಾರು ಹೇಳಿದಿಲ್ಲ ಅಂತ, ಮತ್ತು ಇಲ್ಲದೇ ಇದ್ದರೆ ಮತ್ತೆ ಹೇಗೆ ನಡೆಯುತ್ತೆ ರಾಜ್ಯ, ಹೇಗೆ ನಡೆಯುತ್ತೆ ಇಲ್ಲ ಅಂತಂದರೆ?
ಪೊಲೀಸ್ ಇಲಾಖೆ ಮೇಲೆ ನಿಮ್ ಕಂಟ್ರೋಲ್ ಇಲ್ವಾ ಸರ್? ಮತ್ತೆ ಅದನ್ನೇ ಕೇಳ್ತಾ ಇರೋದು. ಈಗ ಪೊಲೀಸ್ ಇಲಾಖೆ ನೋಡುತ್ತೆ ಅಂದ್ರಲ್ಲ, ನಿಮ್ ನಿಮ್ ನಿಮ್ದು ಏನಿದ್ರಲ್ಲಿ?
ಗೃಹ ಇಲಾಖೆ ನೋಡಿ, ಈ ಪ್ರಕರಣದ ವಿಷಯ ಬಂದಾಗ ತಪ್ಪಿತಸ್ಥರು ಯಾರ್ಯಾರಿದ್ದಾರೆ, ಯಾರ್ಯಾರು ಇದ್ರ ಜೊತೆ ಜೊತೆಗೆ ಸೇರಿಕೊಂಡು ಕುಮ್ಮಕ್ಕು ಕೊಟ್ಟು ಹಿನ್ನೆಲೆಯಿಂದ ಮುನ್ನೆಲೆಯಿಂದ ನೇರವಾಗಿ ಸಂಬಂಧ ಇರುವಂಥವ್ರು ಯಾರು ಅಂತ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ.
ಹ್ಮ್ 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 ಹಾ
ಈಗೇನು ಐದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ, ಇನ್ನೂ ಕೆಲವರು ಅರೆಸ್ಟ್ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಅವ್ರು ಕೊಡುವಂಥ ಸಾಕ್ಷ್ಯಗಳು ಮತ್ತು ಇವ್ರಿಗೆ ತಾಂತ್ರಿಕವಾಗಿ ಸಿಗುವಂಥ ಸಾಕ್ಷ್ಯಗಳ ಆಧಾರದ ಮೇಲೆ ಮಾಡ್ ಮಾಡೇ ಮಾಡ್ತಾರೆ ನೋಡಿ.
ಹ್ಮ್ ಇನ್ನು ಕೆಲವ್ರನ್ನ ಅರೆಸ್ಟ್ ಮಾಡೋದಿರ್ಲಿ, ಎ ಒನ್ ಎ ಇಂದ ಎ ಫೈವ್ ತನಕ ಏನ್ ಹಾಕಿದಿರಿ, ಆ ಎ ಫೈವ್ ಯಾಕಾಗಿಲ್ಲ ಅಂತ ಪ್ರಶ್ನೆ.
ನೀವು ನೋಡಿ, ಇಲ್ಲಿ ಪಾರದರ್ಶಕವಾಗಿ ಪೊಲೀಸ್ ಇಲಾಖೆ ಕೆಲಸ ಮಾಡುತ್ತೆ, ಅದ್ರ ಕೆಲಸ ಅದನ್ನು ಮಾಡೋದಕ್ಕೆ ಬಿಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾರೇ ಪ್ರಭಾವಿಗಳಿದ್ರು ಹಾಗಿದ್ರೆ ಅವ್ರು ತಪ್ಪು ಮಾಡಿಲ್ಲ ಅಂದರೆ ಜಾಮೀನು ಅರ್ಜಿ ಯಾಕೆ ಹಾಕಬೇಕಾಗಿತ್ತು?
ಹ್ಮ್ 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 ಹ್ಮ್.
ಯಾಕೆ ಹಾಕಬೇಕಾಗಿತ್ತು?